ನನ್ನ ಹೆಸರು ಡಾಕ್ಟರ್ ಜಿ ಕರುಣಾಕರನ್. ನಾನು ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹೆಸರುಘಟ್ಟಲ್ಲಿರೋ ಹಣ್ಣಿನ ಬೆಳೆಗಾರ ಇದರಲ್ಲಿ ನಾನು ಪ್ರಿನ್ಸಿಪಲ್ ಸೈಂಟಿಸ್ಟ್ ಆಗಿದ್ದೀನಿ. ನನ್ನ ಈ ರಿಸರ್ಚ್ ಅಚೀವ್ಮೆಂಟ್ ಯಾವುದನ್ನೆಂದರೆ, ನಾನು ಹಿರಳ್ಳಿ ಫಾರಮ್ ಎಲ್ಲರಿಗೂ ಗೊತ್ತಿರ್ತದೆ. ನಮ್ಮ ದೇಶದಲ್ಲಿ ಸಿದ್ದು ಹಲಸು ಅಂದರೆ ಇಡೀ ಪ್ರಪಂಚ ಗೊತ್ತಾಗಿದೆ. ಸೊ ಈ ಸಿದ್ದು ಹಲಸು ಮತ್ತು ಶಂಕರ ಹಲಸು ಮತ್ತು ಲಕ್ಷ್ಮಣ ಹುಣಸೆ ಮತ್ತು ಜಮ್ನರ್ಲೆ, ಈ ನಾಲ್ಕು ತಳಿಗಳನ್ನು ಕರ್ನಾಟಕ ದೇಶದಿಂದ ಒಂದು ರೈತರ ತೋಟದಿಂದ ಐಡೆಂಟಿಫೈ ಮಾಡಿ ಬಿಡುಗಡೆ ಮಾಡಿಸಿ ಇಡೀ ಪ್ರಪಂಚನೇ ಪಾಪ್ಯುಲರ್ ಮಾಡಿದ್ದೀವಿ. ಇವತ್ತು ಕೆಂಪು ಹಲಸಂದ್ರೆ ಕೆಂಪು ಹಲಸನ್ನು ಹೇಳಲ್ಲ, ಸಿದ್ದು ಹಲಸನ್ನು ಹೇಳೋದು ಒಂದು ಮಾಡಿದ್ವಿ. ಈ ಈ ಅಚೀವ್ಮೆಂಟ್ ನೋಡಿ, ನನ್ನ ಕೆಲಸ ನೋಡಿ, ಈ ಸಂಸ್ಥಾನ ಯು ಎಸ್ ಬ್ಯಾಂಗ್ಳೂರ್ ಇದೆಲ್ಲ ಜಿ ಕೆ ವಿ ಕೆ, ಅದು ಏನು ಹೇಳೋದು ನನಗೆ ಗೊತ್ತಿಲ್ಲ. ಇದು ರೈತರಿಂದಾಗಿ ನನಗೆ ಸಿಕ್ಕಿದ ಅವಾರ್ಡ್. ನನ್ನ ಅವಾರ್ಡನ್ನು ಇದನ್ನು ನಾನು ರೈತರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ ಒಂದು. ಎರಡನೇ ಏನಂದರೆ, ನಾನು ಇಲ್ಲಿ ನಿಂತ್ಕೊಂಡು ಮಾತಾಡೋದು ಅಂದರೆ ಇದು ಕನ್ನಡ ರೈತರಿಂದಾಗಿ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾಯಿದ್ದೀನಿ. ನಾನು ಈಗ ಮಾತಾಡ್ತಾನೆ ಅಂದರೆ ಯಾತಕ್ಕಂದರೆ ಅವರಿಂದಾಗಿ ನಾನು ಇದನ್ನು ಕಂಡುಹಿಡಿದು, ನೀವು ಇಡೀ ದೇಶನೇ ತಗೊಳ್ಳಿ, ಕನ್ನಡ ರೈತರು ಬಂದು ತುಂಬ ಅಡ್ವಾನ್ಸ್ ಆಗಿರ್ತಾರೆ. ಯಾವುದೇ ಟೆಕ್ನಾಲಜಿ ಆಗಲಿ, ಸೆನ್ಸಾರ್ ಆಗಲಿ, ಇರಿಗೇಷನ್ ಸಿಸ್ಟಮ್ ಆಗಲಿ, ತುಂಬ ಅಡ್ವಾನ್ಸ್ ಆಗಿರ್ತಾರೆ. ಅಡಾಪ್ಟಬಿಲಿಟಿ ಅಂತೀವಿ, ಕ್ವಿಕ್ಕಾಗಿ ಅಡಾಪ್ಟ್ ಮಾಡ್ಕೊಳ್ತಾರೆ ಅದನ್ನು. ಸೊ ಆ ಥರ ಇದು ಈ ನಾಲ್ಕು ಕ್ರಾಪ್ ಬೆಳೆಗಳನ್ನ ನಾನು ಮತ್ತೆ ಡ್ರ್ಯಾಗನ್ ಫ್ರೂಟನ್ನು ಒಂದು ಹೇಳ್ತೀವಿ ನಾವು ಇವತ್ತು, ಕಮಲಂ ಫ್ರೂಟನ್ನು ಹೇಳಿದ್ವಿ. ಇಡೀ ದೇಶದಲ್ಲಿ ಕರ್ನಾಟಕ ಹೈಯೆಸ್ಟ್ ಏರಿಯಾ. ಈ ಕಮಲಂ ಫ್ರೂಟನ್ನು ನಮ್ಮ ದೇಶದಲ್ಲೇ ಇಂಟ್ರೊಡ್ಯೂಸ್ ಮಾಡಿ ಅದನ್ನು ದೊಡ್ಡ ಪ್ರಮಾಣದಲ್ಲೇ ರೈತರ ಮಧ್ಯೆ ತಗೊಂಡೋಗಿ ಬಿಟ್ಟು ಒಬ್ಬರೊಬ್ಬರು ರೈತರನ್ನು ಇವತ್ತು ಸುಮಾರು ಐದು ಸಾವಿರ ಏಕರ್ಲೆ ಕರ್ನಾಟಕ ಮಾಡ್ತಾಯಿದೆ. Karnataka exotic fruit grower association ಒಂದನ್ನು ದೊಡ್ಡ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ ಒಂದು ರೈತರ ಗುಂಪು ಮಾಡಿದ್ದೀನಿ. ಸುಮಾರು ಒಂದು ಸಾವಿರ ರೈತರು ಒಂದೇ ಗ್ರೂಪಲ್ಲೇ ಇದ್ದಾರೆ. ಅವ್ರಿಗೆ ಬೇಕಾಗಿರೋದು ಹೆಂಗೆ ಬೆಳೆಯೋದು, ಹೆಂಗೆ ಮಾರ್ಕೆಟಿಂಗ್ ಮಾಡೋದು, ರೈತರ ಜೊತೆಗೆ ಚರ್ಚೆ ಮಾಡಿಕೊಂಡು ಅವರು ಒಂದು ಅಸೋಸಿಯೇಷನ್ ಮಾಡಿಕೊಂಡು ಅವರು ಒಂದು ಎಫ್ ಪಿ ಒ ಮಾಡಿಕೊಂಡು ನಮ್ಮ ದೇಶದ ದೊಡ್ಡ ಪ್ರಮಾಣ ಅವ್ರಿಗೂ ಈ ಅವಾರ್ಡ್ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ.
ಸರ್, ಎಷ್ಟು ವರ್ಷದಿಂದ ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ?
ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಮಡಿಕೇರಿಯಲ್ಲಿ ಇದ್ದಿದ್ದೀನಿ ಒಂದು ಹತ್ತು ವರ್ಷ, ಹದಿನೈದು ವರ್ಷ ನಾನು ಇವಾಗ ಹಿರಳ್ಳಿ ಫಾರ್ಮ್ ತುಮಕೂರಲ್ಲೇ ಕೆಲಸ ಮಾಡಿ ಈ ಅವಾರ್ಡನ್ನು ನನಗೆ ಸಿಕ್ಕಿದೆ. ನಾನು ನನ್ನ ಮತ್ತೊಂದು ನನ್ನ ಏನು ಹೇಳೋದಂದರೆ, ಈ university V C doctor S V Suresh ಅವ್ರಿಗೂ ನನ್ನ ಕೊಲೀಗ್ ನನಗೆ ಸಪೋರ್ಟ್ ಮಾಡಿದ ಎಲ್ಲ ಕೊಲೀಗ್ನು ನನ್ನ thanks, ಧನ್ಯವಾದ ಹೇಳ್ಕೊಳ್ತೀನಿ.
ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು doctor G Karunakaran, principal scientist, ಭಾರತೀಯ ತೋಟಗಾರಿಕೆ ಸಂಶೋಧನಾ ಹೆಸರುಘಟ್ಟ.